Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಬೆಳಿಗ್ಗೆ ಎದ್ದ ತಕ್ಷಣ ಬಿಸಿನೀರು ಭಾಳ ಕಾದಾವು, ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡೀನಿ ರೀ. ಇದ್ರಾಗ ಏನೋ ಕುಡಿದ್ರೆ ಭಾಳ ಇನ್ನೂ ಒಳ್ಳೇದಂತ್ರಿ, ಹಾಗಾಗಿ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಿಂಡ್ಕೊಂಡು ಕುಡಿಯಾಕತ್ತೀನಿ ರೀ. ನಮ್ಮೂರಾಗಿದೈತ್ರಿ ವಿಠೋಬ ವಿಠೋಬ ಅಂತಾರಲ್ರಿ, ಅವ್ರದ್ದು ಜಾತ್ರೆ ಐತ್ರಿ. ಅದು ಪಾಲ್ಕಿ ಬಂತೇನ್ರಿ ದೇವ್ರದ್ದು.
केला ब्रह्मज्ञाने.
ಇಲ್ಲಿ ಸ್ವಲ್ಪ ಚಿಕನ್ ಪಲ್ಯದೈತಿ, ಬಿಸಿ ಇಟ್ಟೀನಿ ರೀ. ಚಹಾ ಕುಡಿದ್ವಿ, ಹಾಲು ಬಿಸಿ ಇಟ್ಟೆ. ಅಮ್ಮಗೆ ಚಹಾ ಕೊಟ್ಟರಿ. ನಮ್ಮ ಬಾಬಾ ಬಂದಾರ್ರಿ, ಅವರು ಚಹಾ ಕುಡಿಯಕತ್ತಾರ. ಅರಿ ಪಲ್ಯ ಹೋದ್ಲಲ್ಲ ಬಿಸಿನೀರು ಕಾಲು ಮ್ಯಾಗ ಹಾಕಿ ಅಂತ.
ಗರಂ ಪಂಡಾಜ ಹೋಗು
ಅಮ್ಮ ಕಾಸು ಕೊಡಕ್ಕೆ ಹೋದ್ರಕಿ ಮಕ ತಕೊಳಕ.
ಹ್ಞೂ ಜಲೆ.
ಅಮ್ಮಾಗ ಬಿಸಿನೀರು ಕಾಸು ಕೊಡಕ್ಕೆ ಹೋದ್ರಿ ಪೈಕಿ ಮಕ್ಕ ತಕೊಳಕ ಅಂತೇಳಿ ಸುಡ್ ಸುಡ ನೀರು. ಅವ್ರು ಒಲ್ಲೆ ಒಲ್ಲೆ ಅಂದ್ರೆ ಅಮ್ಮ ತಡಿದಾದಿ ತಗೊಂಬರ್ತೀನಿ, ತಡಿದಾದಿ ಥಂಡಿ ಐತೆ ಅಂತೇಳಿ ಹೋಗಿ ಕಾಲು ಹಾಕ್ಯಂದು ಕೂತ್ಕಂತ್ರಿ ಪಾಪ. ಅಪ್ಪ ಕೋಲ್ಗೇಟ್ ಹಚ್ಕೊಳಕತ್ತ ಏನ್ರಿ ಅಲ್ಲಿಗೆ ಆಕಿ. ಸುಟ್ಟೈತ್ರಮ್ಮ, ಸುಡ್ ಸುಡ ನೀರಲ್ಲಮ್ಮ ಅವು, ಸ್ಟಿಲ್ಲಿಂದ ಇರೋ ಇಲ್ಲದ ಸುಡ್ತಾವ್ರಿ ಅವು.
ಹ್ಞೂ ಸ್ಟೀಲಿಂದ ಅದು ಬ್ಯಾಡ ಅಂತ ಹೇಳ್ತಾನೆ ನಾನು.
ಹ್ಞೂ
ಬ್ಯಾಡ ಬಿಡ್ಗ, ಒಂದು ಹನಿ ತಕೊಂತಾನೆ ನಾ ಏನು.
ಇಲ್ಲಿ ನೋಡ್ರಿಪ್ಪ, ನಾವು ಬ್ಯಾಂಕಿಗೆ ಬಂದಿದ್ವಿ ರೀ. ಹಾಂ ರೀಪ, ನಾನು ಕೂಡ್ರಿ ಇಲ್ಲಿ ಕೆಲಸ ಮಾಡೈತ್ರಿಪ್ಪ. ಬ್ಯಾಂಕಿಗೆ ಹೋಗಿದ್ವಿ ರೀ, ಸಂಗಿನ ಸಂಬಂಧ ಇತ್ತು ಬ್ಯಾಂಕಿಗೆ.
ಮುಗಿಸಿದ್ಮೇಲೆ
ನಮ್ಮ ಹೆಸರನ್ನ ಬರ್ತೀನಿ ಅಂದ್ಲು, ನಾವು ಅಲ್ಲಿ ಕುಂದ್ರಾಕ ಆಗಲ್ರಿ, ಟೈಮ್ ಭಾಳ ಆಕೈತೆ ಅಂತ ಬಂದ್ಬಿಟ್ಟಿವಿ ನಾವು. ಏನು ಬೇಕಮ್ಮ ಈಗ ನಿನಗೆ?
ಇದು ಬೇಸನ್ ಹಿಟ್ಟು, ಕಾರ್ನ್ಫ್ಲೋರ್ ಹಿಟ್ಟು.
ಹ್ಞೂ, ಕಾರ್ನ್ಫ್ಲವರ್ ಹಿಟ್ಟನ ಕೇಳವ್ರಿಗೆ. ಇಲ್ಲೈತೆ ನಾವು ಬೇಸನ್ ಹಿಟ್ಟದ ನೋಡೋದು. ಹ್ಞೂ, ಅದು ಬೇಸನ್ ಹಿಟ್ಟಿದಿರ್ಬೇಕು. ಮೈದಾ ಹಿಟ್ಟಿಂದ ತಗೋರಮ್ಮ, ಮೈದಾ ಹಿಟ್ಟಿನ ಕಣ್ಣಿಗೈತಿ ನೀವು. ಆಮೇಲೆ ಕಡೆ ಕಾರ್ನ್ಫ್ಲವರ್ ಹಿಟ್ಟೆಲ್ಲೈತೆ ಕೇಳು.
ಇವಾಗ ನಾವು ಗೋಬಿ ಐತ್ರಿ ಮನ್ಯಾಗ, ಹಾಗಾಗಿ ಡ್ರೈ ಗೋಬಿ ಮಾಡತ್ತೀನಿ. ಹಂಗೆ ಕರ್ದಿದ್ದು ಗೋಬಿ ತಿನ್ನಕಷ್ಟ.
ಅದು ನೋಡು ಮಾರಿ, ತಾಜ ಐತಿಮ್ಮ.
ಅದ್ವಾ ಇದು ಮಾಡ್ಬೇಕಿಲ್ಲವ, ನೀನ ತಿಂದು ಖಾಲಿ ಮಾಡ್ತೀಯ.
ಇದನ್ ತಿನ್ಬಾರ್ದಂತವ ಎಣ್ಣೆ ನಾ ತಿನ್ನಲ್ವಾ, ನಮಗೊಬ್ರು ಡಾಕ್ಟ್ರ್ ಹೇಳ್ಯಾರ.
ಅಯ್ಯೇ ಗೊತ್ತೈತಂಗ. ಹೌದು.
ಹಾಂ, ಎಣ್ಣೆದದು ಏನು ತಿನ್ನಕ್ಕೆ ಹೋಗ್ಬೇಡ್ರಿ, ಸ್ಪೆಷಲಿ ಅರ್ಶಿ ಆಗು ಆರಿಫ್ ಆಗು ಹೇಳ್ರಿ ಅಂತಂದೆಲ್ಲ ಹೇಳ್ಯಾರ. ಅವನ್ನೆಲ್ಲ ನಾನು ಅವ್ರು ಹೇಳಿದ ರೀತಿಯಲ್ಲಿ ಶಾರ್ಟ್ ವಿಡಿಯೋನ ಮಾಡೋದೀವಿ ನಾವು.
ಹ್ಞೂ
ಅದೆಲ್ಲರಿಗೂ ಯೂಸ್ ಆಗುತ್ತಲ್ಲ ನಮ್ಮ ಫ್ರೆಂಡ್ಸ್ಗಳಿಗೂ.
ಹ್ಞೂ
ಆ ಥರ ನನ್ನ ಶಾರ್ಟ್ ವಿಡಿಯೋ ಮಾಡಿದ್ಮೇಲೆ ತೋರಿಸ್ತೀನಿ ನಾನು. ಈ ಥರ ಎಲ್ಲ ಕುಡಿಯೋದಾಗಿರ್ಬೋದು, ತಿನ್ನೋದಾಗಿರ್ಬೋದು, ನಮ್ದು ಹೆಲ್ತಿಗೆ ಒಳ್ಳೇದಾಗಿರ್ಬೋದು ಇದು.
ಹಾಂ
ಮತ್ತು ಹಾರ್ಟಿಗೆ ಪ್ರಾಬ್ಲಮ್ ಆಗೋದು ಇವಾಗ ಜಾಸ್ತಿ ಆಗ್ತಾ ಇದೆ ಅಲ್ಲ ರೀ.
ಹ್ಞೂ
ಹಾಗಾಗಿ ಅದೆಲ್ಲ ಏನು ತಿನ್ನಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ಯಾರಿ. ಆದ್ರೂ ನಮ್ಮ ಮಾರಿಪಿ ಇವತ್ತು ಮಾಡಕತ್ತಾಳ್ರಿ ಅದನ್ನ.
ಇಲ್ಲ ಇತ್ತಲ್ಲ ನಮಗೆ ಶಾರ್ಟ್ ಇಡ ಇಲ್ಲ.
ಇಲ್ಲಮ್ಮ ಶಾರ್ಟ್ ವಿಡಿಯೋ ಮಾಡ್ತೀನಮ್ಮ ನಾನು ಇದನ್ನ ಅಂತ ಮಾಡಕತ್ತಾಳ. ಹಾಗಾಗಿ ಆಕಿಗೆ ಏನಂದೆ, ಸ್ವಲ್ಪ ಸುಮ್ಮನೆ ಡ್ರೈ ಮಾಡಮ್ಮ ಅದನ್ನ, ಮತ್ತೆ ಅದನ್ನ ಇದನ್ನ ಏನೇನೋ ಸುಡ್ಗಾಡ್ ಹಾಕಿ ಅದನ್ನ ಏನೇನೋ ಮಾಡ್ತಾರಲ್ಲ ಹಂಗೆ ಮಾಡಕ್ ಹೋಗ್ಬೇಡ ಅಂತ ಹೇಳಿದೆ. ಹ್ಞೂ ಅಂತ ಹೇಳಿದ್ ನಮ್ಮಕ್ಕಿ. ಇದು ಆಯಿಷಾ ಅಪ್ಪರ್ ಫೋನ್ ಹಚ್ಚಿದ್ರಲ್ಲಮ್ಮ.
ಹ್ಞೂ
ಆಯಿಷಾ ಅಪ್ಪ ಅಂದ್ರೆ ನಮ್ಮ ದುಬೈದವ್ರು ಹಚ್ಚಿದ್ರಲ್ಲ ಮೇಡಮ್ ಅವರು.
ಹೌದು ಹಚ್ಚಿದ್ರು.
ಹ್ಞೂ ಮೇಡಮ್ ಅವ್ರು ಅಂದ್ರೆ ಅವ್ರು ಸಿಟ್ಟು ಬರೈತೆ ಮಾಮ, ಅದಕ್ಕೆ ಆಯಿಷಾ ಅಪ್ಪ ಅನ್ನಕತ್ತೀನಿ ನಾನು. ಖುಷಿ ಆಯ್ತು ಅವ್ರ ಜೋಡಿ ಮಾತಾಡಿ.
ಹ್ಞೂ
ಹ್ಞೂ ಬೆಳಿಗ್ಗೆ ಎದ್ದ ತಕ್ಷಣ ಫೋನ್ ಹಚ್ಚಿದ್ರಿ, ನಾನು ಮಾತಾಡಿದೆ, ಆರಿಫನ್ ಜೋಡಿನೂ ಮಾತಾಡಿದ್ರಿ.
ಡೈಲಿ ಹಚ್ತಾರ ಪಾಪ ನಮ್ಮ ಜೊತೆ ಮಾತಾಡಕ್ಕೆ. ಅಯ್ಯೋ ಅವ್ರು ಹೇಳಿದ್ರಲ್ಲ ನಿಮ್ಗೆ ಇದು ಅದು ಕುರಾನ ಬೇಕಂತ ಹೇಳಿ ಬೆ ಇದು ಅದು ಜಾಯ್ ನಮಾಜ್ ರಿಯಾಲ್ ಅದೆಲ್ಲ ಅಲ್ಲಿಂತ್ರ ಕೊಟ್ಟು ಕಳ್ಸಿದಾರಂತ ದುಬೈಲಿಂತ್ರ.
ಹ್ಞೂ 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 ಅಲ್ಲಿಂತನ ಕೊಟ್ಟು ಕಳ್ಸ್ಯಾರಂತಾರ ಅದನ್ನ.
ಹ್ಞೂ ಅಲ್ಲಿಂತ್ರ ಆಮೇಲೆ ಇದು ಏನಪ್ಪ ಅಂದ್ರೆ ಇಪ್ಪತ್ತು ಸಾವಿರ ಖರ್ಚಾಗಿದೆ ಅಂತ ಪಾಪ ಅವ್ರದ್ದು ಕಳ್ಸಾಕ.
ಹ್ಞೂ ಇಲ್ಲಿ ಕಟ್ ಕಳ್ಸಾಕನ, ಅಯ್ಯೋ ಪಾಪ.
ಕುರಾನ್ ಓದ್ರಿ ಚಲೋ ಆಕೇತಿ ಅಂತಾರ.
ಹ್ಞೂ ಓದ್ತೀವ್ರಿಪ್ಪ. ಹ್ಞೂ ಕನ್ನಡ ಅಂತ ನಾನಂತೂ ಓದಾಕತ್ತೀನಿ ರೀ ಇವಾಗ ಡೈಲಿನ.
ಹ್ಞೂ ಇವಾಗ ಅರಬಿಗೆ ಬಂತು ಮತ್ತು.
ನಿನ್ನೆ ನಂಗೆ ಟೈಮ್ ಸಿಗಲಿಲ್ಲ ಅಷ್ಟ ಓದಾಕ್ರಿ, ಮತ್ತೆ ಇವತ್ತು ಓದ್ತೀನಿ ರೀ ನಾನು.
ಹ್ಞೂ ಎಲ್ಲರೂ ಭಾಳ ಖುಷಿ ಪಟ್ರು.
ಖುಷಿ ಆಗ್ಯಾರಮ್ಮ, ಎಲ್ಲರೂ ಖುಷಿ ಆಗ್ಯಾರ. ನೋಡ್ರಿ ನಮ್ಮಮ್ಮ ಬೆಳಗ್ಗಿದ್ದ ನಾಪತ್ತೆಗಿದ್ರಿ ಇವತ್ತು. ಎಲ್ಲಿ ಹೋಗಿದ್ರಪ್ಪ ಅಂದ್ರೆ ತಾಜ್ನಗರಕ್ಕೆ ಹೋಗಿದ್ರಿ ಅವ್ರು.
ಹ್ಞೂ
ಹೋಗಿ ಈಗ ಬಂದ್ರ ನೋಡ್ರಿ, ಐದುವರೆ ಆತು ಟೈಮ್. ಏಯ್ ಚಂದ ಐತದ, ಚಂದ ಐತಿ.
ಚಂದ ಐತಿ.
ಹಸ್ರದ್ ಕೊಟ್ಟು ಇದನ್ನ ತೊಗೊಂಬಂದ್ರನ ನಿನ್ನ ಕತಿ ಹೇಳಾಕತ್ತಿದ್ರಲ್ರಿ.
ಹ್ಞೂ ಹ್ಞೂ
ಹಸ್ರದ್ ಹೋಗಿ ಜಾಂಬಳಿ ಕಲರ್ ಬಂತು ಡುಮ್ನು ಕಾತಾಡ್ತವ್ರ ನಿಮ್ದು.
ಹ್ಞೂ ಇವು ಯಾಕದು?
ಮೇರಾಮವ
ಇದೆ.
ಇವು ಯಾವಾಗ ನರ್ಸಿಯ
ಪುಪ್ಪು ಕೊಡ್ಸಿದ್ಲು.
ಹ್ಞೂ
ಪಪ್ಪು ಕೊಡ್ಸಿದ್ವು ನಾವು.
ಹ್ಞೂ ಇವು ಯಾಗಾಗ ಜಂಪರ್ ಕೊಟ್ಟಾಗ ನೋಡು.
ಹ್ಞೂ ನಮ್ಮೋರಿ ಅವು ಜಂಪರ್ ಅಷ್ಟು
ತಗೋರಿ. ಎಷ್ಟು ಅದು ನೋಡಿ ನಿಮ್ಮ ಲಿಸ್ಟ್ ಮಾಡ್ಕ್ಯಾರ ನೀವು.
ಆಕೆ ಮಾಡ್ಕೊಂತಾಳ್ರಿಪ್ಪ ಹೊಲ್ದೈಕ್ರಿ. ನಾ ಎಲ್ಲಿ ಲಿಸ್ಟ್ ಮಾಡ್ಲಿ ರೀ? ಆಕೆ ಲಿಸ್ಟ್ ಮಾಡ್ಕ್ಯಂದ್ರ ಒಂದು ತಪ್ಪಿದ್ರೆ ಚಲೋ ಆಕೈತ್ರಿ ಲೆಕ್ಕ.
ಹಾಂ ಹ್ಞೂ
ಒಂದು ಜಂಪರಿನ ರೊಕ್ಕ ಉಳ್ತೈತ್ರಿ. ಹ್ಞೂ ಮತ್ತು ನಾ ಈಗ ವಿಡಿಯೋದಾಗ ತೊಗೊಂಡು ಒಂದು ಎರಡು ಮೂರು ಅಂತ ಎಣ್ಸಿದ್ನಿ ಅಂದ್ರೆ ಲೆಕ್ಕ ಗೊತ್ತಾಗ್ಬಿಡ್ತ್ರಿ ಅವ್ರಿಗೆ.
ಹೌದನಾ?
ಹಾಂ
ಹಿಂಗೆ ಹಿಂಗೈತೆ ನಿಮ್ಮ ಕಡೆ ಲೆಕ್ಕ. ಹಾಂ
ಹ್ಞೂ ಹಂಗೆ ಹೇಳ್ಬಾರ್ದ್ರಿ ಲೆಕ್ಕ ರೀ.
ಹಾಂ
ಆಕೆ ಮಾಡ್ಕೊಂಡಿರ್ತಾಳ್ರಿ ಇಲ್ಲಿ.
ಹ್ಞೂ
ಹೊಸದನ್ರಿ ಈಗ ಅದು?
ಹ್ಞೂ ನೇನು ನಾವು
ಏನು ಅಳತಿ ಕೊಟ್ಟಿದ್ದ? ಓ ಅದು ಊರಿಗೆ ಹೋಗೋ ಮುಂದೆ ಉಟ್ಕೊಂಡು ಹೋಗಿದ್ನಲ್ಲ ಮೊನ್ನೆ ಸೀರೆ ಆಗಿಂದ.
ಸೇಮ್ ಎಲ್ಲ ಒಂದಾದವು.
ಹಾಂ ಎರಡು ಒಂದಾಗ್ಯಾವ ಅವು ಈಗ.
ಹ್ಞೂ
ಅದು ಒಂದು ಬ್ಲೌಸ್ ಹಸ್ರದ್ದು ಎಲ್ಲದ್ರೊಳಗೆ ಉಡಾಕಾಗಿತ್ತು ಅದು.
ಹ್ಞೂ
ಹಾಂ
ನಮ್ಮ ಮಾರಿಪ್ಪ ಗೇರವಲ್ತ್ರಿ ನನ್ನ ಜಂಪರ್.
ಯಪ್ಪ ಪಿಟ್ಟಾಗತ್ತೈತಿ ಇದು, ಇಲ್ಲಿ ಪಿಟ್ಟಾಗತ್ತದ.
ಹ್ಞೂ ಇದೈತಲ್ಲ, ತೋಳೈತಲ್ಲ ಒಳಗೆ ಅರಿವೈತಲ್ಲ, ಚೆನ್ನಾಗೈತಲ್ಲ ನಿಂದ.
ಹ್ಞೂ
ದರ್ಶನ ಸ್ಕೂಲ್ಗೆ ಹೋಗಿ ಬಂದು ಮತ್ತೆ ಓದಕ್ಕೆ ಹೋಗಿ ಬಂದ್ರಿ ಈಗ ಅವರು.
ಹ್ಞೂ
ನಾನು ದೇವ್ರ ದೀಪ ಹಚ್ಚಕೊಂಡಿದ್ದೆ, ಅಮ್ಮ ಬಂದ್ರ ಅಂತ ಮತ್ತೆ ನಿಂತ್ಕೊಂಡೆ. ಯಾ ಅರ್ಶಿಯ ಸಣ್ಣಕ್ಕಿದ್ದಾಗಿಂದ ಅಳ್ತೇನೆ ನೋಡೋದು
ಅದಂತ ನಾನು ಹಾ ಮೊನ್ನೆ ಅಂದ್ರೆ ಹೋದಾಗಿಂದ
ನೋಡು, ಮತ್ತೆ ನರ್ಸಿಗೆ ಬರ್ತೈತೆ ಇಲ್ಲ ನೋಡು, ಬರ್ತೈತೆ.
ಬರ್ತದ. ಅರ್ಶಿನ ಡ್ರೆಸ್ ಬರತ್ತಿದ್ದಿಲ್ಲ ನನಗೆ. ಏ ಬಿತಾಲಿಗೆ ದೇಖಿತಿ ಮನೆ ಯಾರ ಕಮ್ಮದೆ.
ಮತ್ತು ಇದು ಯಾರ್ದು ಇಕ್ಕಿದಾನ ಇದು?
ಅರ್ಶಿ ಅಂದಮ್ಮ ಅದು ನಂದು ಸೀರೆ ಐತೇನ್ರಿ, ಅದು ನಂದ ರೀ.
ಇದು ಇಂಥ ಸೀರೆ ಐತೇನ?
ಹಸಿರ್ದೈತಿ ಮಾ, ಹಸಿರು ಸೀರೆ ಒಳಗೆ ಅಂಥದ್ದು ಬ ಐತಿ ಮದ.
ಇಂಥದ್ದು ಬಂದೈತಿ ಇದು.
ಹ್ಞೂ ಅದು ಮೊನ್ನೆ ಊರಾಗಿಂದ ತೊಟ್ಕೊಂಬಂದಿಲ್ರಿ, ಆ ಸೀರೆಗಿನ ಬ್ಲೌಸ್ ಮದ.
ಹ್ಞೂ, ಅದ ಇದು. ಹ್ಞೂ, ಇದು ಒಂದು ಆತು. ಮೂರು ಬ್ಲೌಸ್ ಇಲ್ಲೇ ಅದು ಈಗ.
ಎರಡಮ್ಮ, ಒಂದು ಅಳ್ತಿದನ್ರಿ ಅದು ಹಸಿರ್ದ್ರಿ.
ಹ್ಞೂ ಹ್ಞೂ ನಾಗಾತೇನು.
ಹ್ಞೂ ಹ್ಞೂ
ಹ್ಞೂ, ಇದು ಒಂದು ಸೀರೆ. ಇದು ಯಾವಾಗಿಂದು?
ಅದು ನಮ್ಮ ನಮ್ಮ ಸಿರಿ ನಮ್ಮವ್ರು ಕೊಟ್ಟಿದ್ರಿ ಅದು.
ಇದ?
ಹ್ಞೂ ನಸರು ಕೊಟ್ಟಿದ್ರ ಸೀರೆ ಅದು.
ಹ್ಞೂ, ಇದು ಒಂದು ಸೀರೆ. ಇದು
ಅದು ಸೇಲ್ನೊಳಗೆ ತೊಗೊಂಬಂದಿದ್ವಿ ರೀ.
ಇದು ಒಂದು ಸೀರೆ. ಹ್ಞೂ, ಇದು
ಅದು ನಸರನ್ ಕೊಟ್ಟಿದ್ದ ಸೀರೆನ ರೀ, ಆರಿಫಾಗ್ರಿ.
ಅರಿಪ ಅಂದನ್ ಇದು.
ಹ್ಞೂ ಅದನ್ನ ಉಟ್ಕೋಬೇಕಂತ್ರಿ ಓಪ್ನಿಂಗಿಗೆ ರೀ,
ಹ್ಞೂ, ತಗೋ ಎಲ್ಲ ತೆಗೆದು. ಹ್ಞೂ, ಉಟ್ಕಾಕಿ ಯಾವ ಉಟ್ಕೊಂತೀರಿ ನೋಡಿ.
ಮ್ಯಾಗಿನ ಸೀರೆನ.
ಹ್ಞೂ
ಹ್ಞೂ ಉಟ್ಕೋವ, ನೀನು ಕೊಟ್ಟಾಳಲ್ಲ ತುಂಬ. ನನ್ನ ಸಿರಿ ಮ್ಯಾಗ ಕಣ್ಣಾಕ ಕೋಳ
ಇಲ್ಲವ ಇವ ಸುಮ್ಮನೆ ಹೇಳಿದೆ ನಾನು.
ಹ್ಞೂ
ಬಾಡ್ರಿ ಅಂತದ್ ಮೈತಾರಪ್ಪ ಇದು ದಡಿ, ಇದು ಸೆರಗ ಅಂತದ್ ಮೈತೆ ಅದ್ರಾಗ ಚಾಕ್ಲೇಟ್ ಮೈತೇನ.
ಚಂದ ಬಂದೈತಿ ಇದು. ಹಿಡ್ಕೋರ್ಷ
ಹ್ಞೂ, ಚಂದ ಬಂದೈತೆ ನೋಡಿ.
ಹ್ಞೂ ನೋಡ್ರಿಪ್ಪ ನಮ್ಮ ಸೀರೆ.
ಇದು
ಹ್ಞೂ
ಹ್ಞೂ
ಚಂದ ಐತೆ ತಗೋ ಮಮ್ಮಿ.
ಚೆನ್ನಾಯ್ತಲ್ಲ
ಹ್ಞೂ, ಚಂದ ಐತಿ. ಇದು ಯಾರ್ದು? ಅರಿಪ ಅಂದು.
ಆರಿಫನ್ ಸೀರೆ ಮೈದ.
ಅರಿಪ ಕೊಟ್ಟಾಗ ಇದನ್ನು.
ಹ್ಞೂ ಇದು ಮಾಡ್ಯಾಲ್ರಿ, ಪಿಕೋಪ ಎಲ್ಲ ಮಾಡ್ಯಾಲ್ರಿ ಈಕಿ.
ಹ್ಞೂ
ಹ್ಞೂ
ಬ್ಲೌಸ್ ಭಾಳ ದೊಡ್ಡ ಬಂದೈತಂತ.
ಹೌದಾ,
ಹ್ಞೂ
ಚಲೋ ಆತ್ ಬಿಡು. ಇವು ಮಡಕಿ ಮತ್ತೆ ನಮಗೆ ಹಾಕಾಕ ಹೋದ್ರೆ ಬರಂಗಿಲ್ಲ. ಹಿಂಗೈತೆ ನೋಡಿ, ಒಂದಿಟ್ಟು ಐತೆ ನೋಡ್ರಿ ಅರ್ಧ ಹಿಂಗೈತ್ರಿ ಅದು.
ಹ್ಞೂ ಹ್ಞೂ ಹ್ಞೂ
ಹಿಂಗಿದ್ದದ್ದು ಮತ್ತೆ ಹಿಂಗೈತೇನ್ರಿ. ಆತನೇ ನೋಡ್ರಿ ನಮ್ಮ ಮಡಿಕೆ.
ಎಂತನು
ಎತ್ತರ ಪತ್ರ ಮಣಸ್ಬ್ಯಾಡ್ರಿ.
ಹೆಂಗಾರ ಆಗಲಿ ಬಿಡು, ಬಿಚ್ಚುಟ್ಕೊಳ್ಳೋದಲ್ಲ ಈಗ.
ಬ್ಯಾಡ್ರಿ ಪೇಚುಟ್ಕೊಳ. ಹ್ಞೂ ಇದು ಸೇಲ್ನೊಳಗೆ ತೊಗೊಂಬಂದ್ರಿ.
ಹ್ಞೂ
ಇಂಥದ್ದು ನಮ್ಮಮ್ಮ ಮತ್ತೆ ತಗೋಬೇಕು, ಮದ್ದ ತಗೋ ಅಂತ ಹೇಳಾಕತ್ತೀನಿ ಅಮ್ಮಾಗ್ರಿ. ಇಂಥದನ್ನ ಸೀರಿನ ಬ್ಯಾಡವಾ ಬ್ಯಾಡವಾ ಅಂತಂದು ಹೇಳಿ ಬಿಟ್ಟಿದ್ರು ಮೊದಲ.
ಹ್ಞೂ ಹ್ಞೂ ಸಿಗಲೇ ಇಲ್ಲವ.
ಆಮೇಲೆ ಕಡೆ ಹೋದ್ರೆ ಎಲ್ಲಿರ್ತಾವ್ರಿ ಯಾವ ಇರ್ಲೇ ಇಲ್ರಿ.
ಹ್ಞೂ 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 ಸರಿಗಿಲ್ಲ ಐತಿ ಬೇದರ್ದ ಇಲ್ಲ ಐತಿ.
ಹಾಂ ಅದ್ರ ಸೆರಗಿಲ್ಲ ಐತಿ ನೋಡ್ರಿ, ಹಿಂಗೈತಿ ನೋಡ್ರಿ, ಎಷ್ಟು ಚೆನ್ನಾಗೈತೆ ನೋಡಮ್ಮ ಸೆರಗ.
ಹಿಂಗೆ ಹಿಂಗೆ ಹಿಡಿ ಹಿಂಗೆ. ಹ್ಞೂ, ಹಿಂಗೆ ಚಂದ ಐತಿ ನೋಡಿ.
ಹ್ಞೂ ಹೌದೇನ್ರಿ.
ಹ್ಞೂ, ಕುಂಡ್ಲೆ ಅದಾವ ನೋಡಿ ಕುಂಡ್ಲೆ.
ಹಾಂ ಎಂತ ಚಂದ ಐತಿ ಸೆರಗಮ್ಮ ಇದ್ರ
ಹ್ಞೂ, ಸರಕ್ ಚಂದ ಬಂದೈತಿ.
ರೇಷ್ಮೆ ಸೀರೆ ಇದ್ದಂಗೆ ಐತಿ ಇದು.
ಹ್ಞೂ ಹ್ಞೂ
ಐತಿ ಮೈದ, ರೇಷ್ಮೆ ಸೀರೆ ಇದ್ದಂಗೆ ಐತ್ರಿ ಇದು. ಇದ್ರದ್ದು ಬ್ಲೌಸ್ ಕೊಟ್ಟಿದ್ದೆ ರೀ, ಕೊಟ್ಟಾಳೇನಿಲ್ರಿ ಈಕಿ. ಹಿಡು ಕೊಡುವ ಅಂತ ಹೇಳಿದ್ದೆ, ಭಾಳ ಲೂಸ್ ಆಗಿತ್ತು ಅವತ್ತದು.
ಇಲ್ಲೊಂದು ಐತಲ್ಲ ಬೆಸಗ.
ಅಲ್ ಬಿಡ್ರಿ ಅದ್ರ ಅದು ಇದ್ರದಲ್ಲ ಮದ ಹಸ್ರದ.
ಹ್ಞೂ
ಹ್ಞೂ ಹ್ಞೂ ಈ ಸೀರೆ ಹಾಂ ನನಗೆ ಕೊಟ್ಟದ್ದು ನೋಡ್ರಿ.
ಇದು ಮೊನ್ನೆ ಫ್ರೆಂಡ್ ಕೊಟ್ಟಿದ್ದೆನ. ಹ್ಞೂ ಹ್ಞೂ
ಇದು ಚಂದ ಐತಿ.
ಇದು ಚೆನ್ನಾಗೈತೆ.
ಚಂದ ಐತಿ.
ಹ್ಞೂ ಈ ಥರ ಐತೆ ನೋಡಮ್ಮ ಇದು.
ಸೆರಗ್ ಹಚ್ಚಗದ ಬಂದೈತಿ. ಹ್ಞೂ ಹಿಂಗೈತೆ ನೋಡಿ, ಸೆರಗ್ ಚಂದ ಐತಿ ಇದು.
ಇಲ್ಲ ಐತೆ ನೋಡ್ರಿ ಸೆರಗ್. ಹ್ಞೂ ಅವತ್ತು ಸೆರಗ್ ಮ್ಯಾಲೆ ಮೇಡ ಮಾಡ್ಸಿದ್ದಿತ್ತನ್ರಿ ಅದು.
ಚಂದ ಐತಿ. ಹ್ಞೂ ಹ್ಞೂ
ಹ್ಞೂ ನೋಡ್ರಿ ಸೆರಗ್ ಎಷ್ಟು ಚಂದ ಐತಿ.
ಹ್ಞೂ
ಮೆತ್ತಗನದ ನೋಡಮ್ಮ ಸೀರೆ. ನಾ ಹಾಡದ ಅಂತ ಮಾಡಿದ್ದೆ ರೀ.
ಮೆತ್ತಗದಾವ, ಹಾಳಿಲ್ಲ ಹಾಳಿಲ್ಲ ಹಾಳಿಲ್ಲ, ಮೆತ್ತಗದಾವ,
ಮೆತ್ತಗದ ಸೀರೆ. ಹಾಂ ಚಂದ ಐತಿ. ಎಲ್ಲ ಥರ ಇರ್ಬೇಕು ಬಿಡ್ರಿ, ಹೌದಿಲ್ರಿ?
ಚಂದ ಅದಾವ ಸೀರೆ. ಹ್ಞೂ ಹ್ಞೂ
दिला शादी करावे पाकिस्तान में ये आंटी ना सब्सक्राइबर्स ने दिया।
ಹ್ಞೂ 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 अच्छा ಐತೆ.
ये मेहंदी हाथ पकड़ने में जैसे।
ये मस्त ಐತೆಗೆ.
ಹ್ಞೂ
ಏತೆಗೆ ಅರ್ಶಿ
कौन सा ये अच्छा नहीं है?
वो भी अच्छा है.
ಹ್ಞೂ ಮುಚ್ಚಿಲ್ಲಲೆ ಫಸ್ಟ್.
ये ತಬಿಗೆ ये ಸಿಲಾಲಿ.
ಏ ರಂಜಾನ್ ಮೇ ಶಿಲಾಲೆಗತೆ.
ये मेहंदी के
ಇದು ರಂಜಾನ್ಗೆ ಬರುತ್ತೆ.
ಹಾಂ
ಹ್ಞೂ
हम्म
ಅಯ್ಯ ಹ್ಞೂ ಅಂತೀಯಲ್ಲ, ಹ್ಞೂ ಅಂತೀಯ, ಹ್ಞೂ ಹ್ಞೂ ಅಂತೀಯ.
रमजान में
ಇದು
ಇದು ಸೀರೆ ನಾನು ನಮ್ಮ ತಮ್ಮ ಉಡ್ಸಿದ್ರಿ ಇದು ದೀಪಾವಳಿಯಾಗ.
ಮನ್ ದೀಪಾವಳಿಯಾಗ.
ಹ್ಞೂ ಇದು ಮೆತ್ತಗೈತೆ ನಮ್ಮ ಸೀರೆ,
ಹ್ಞೂ ಮೆತ್ತಗೈತೆ, ಚಂದ ಐತಿ ಇದು,
ಚಂದ ಐತಿ ಇದು.
ಚೆನ್ನಾಗೈತ್ರಿ, ಮೆತ್ತಗೈತಿ, ಸಿಂಪಲ್ ಆಗಿನ ಐತಿ, ಚಂದ ಐತ್ರಿ.
ಮೆತ್ತಗೈತಿ, ಸಿಂಪಲ್ ಐತಿ, ಚಂದ ಐತಿ ಸೀರೆ.
ಹ್ಞೂ ನೋಡ್ರಿ ಎಷ್ಟು ಐತಿ ಇದು.
ಚಂದ ಕಾತೈತಿ ಕೊಟ್ರ.
ಹ್ಞೂ ಒಟ್ಟಿಗೆ ಚಂದ ಕಾಣುತ್ತೆ.
ಹ್ಞೂ ಸೂಪರ್ ಕಾಣತೈತಿ. ಅವೇನು ಜಂಪರ್ ಡಿಸೈನ್ ಇಟ್ಟ ಅನ್ರಿ, ಏನು ಸಾದಾ ಹೊಲ್ದಾಡ್ರಿ ತಮ್ಮ?
ಸಾದಾ.
ಏನು?
ಈಗೇನು ಡಿಸೈನ್ ಇಡ ಅಂತ ಸ್ಟೇಜ್ ಒಳಗಿಲ್ರಿ ಈಕಿ.
ಹ್ಞೂ
ನಾವು ಇಲ್ಲಿ ಖುರಾನ್ ಓದಾತಾರ್ರಿ. ಅಂಟಿಯವ್ರು ಕಟ್ಟಿ ಕಳ್ಸಿದ್ರಲ್ಲ ಕನ್ನಡ ಖುರಾನ್. ನಾನು ಸ್ವಲ್ಪ ಹೊತ್ತು ಖುರಾನ್ ಓದ್ತೀನಿ ರೀ.
ನಾನು ಇವಾಗ ಕುರಾನ್ ಅದು ಓದಿದ್ದೆ ರೀ. ಆರಿಪ ಹುಡುಗರು ಓದ್ಸಾಕತ್ತಾಳ. ಇದು ತರಕಾರಿಗೆ ಹೋಗ್ಬೇಕು ನಾವು, ತರಕಾರಿ ಏನಿಲ್ಲ. ಅರ್ಶಿನ ಬರ್ತಂತ್ರಿ, ಹೋಗೋಣಮ್ಮ. ಹ್ಞೂ ತರಕಾರಿಗೆ ಹೋಗಿ ಬಂದ್ವಿ ಅರ್ಶಿಯ ನಾನು. ಮೆಂತೆ ಪಾಲಕ್, ಮೆಂತೆಮ್ಮ ಪಾಲಕ್, ಮೂಲಂಗಿ ರೀ, ಆಮೇಲೆ ಕಡೆ
ಏನೇನು ತಂದ್ರಿ?
छोड़पा
ಮೊಳಕೆ ಕಾಳು ರೀ, ಕ್ಯಾರೆಟ್, ಬೀಟ್ರೋಟ್ ರೀ, ಹಣ್ಣು ರೀ ನಮ್ಮ ಅರ್ಶಿ ಅಂದ್ರಿ.
उधर अंदर है देख दे दादी के
ಹ್ಞೂ
ಹಾಂ ಮೊದ್ಲು ಹಣ್ಣು ತೊಗೊಂಡು ಆಮೇಲೆ ಕಡೆ ತರಕಾರಿ ತೊಗೊಂಡು ನೋಡ್ರಿ ಜಗಳ ಸ್ಟಾರ್ಟ್ ಆತು.
अंदर है देख ले तो क्या किधर गई? अच्छी है,
ತಗೊಲ್ ಬಿಡ ಅರ್ಶಿಯ, ತಿನ್ಲಿ ಬಿಡಾಕಿ,
ನಕೋ ಚೋಡ್ ಮತ್ತೆ.
ಒಳಗೈತಿ ಅದು ಒಂದು ಮಾಡಕ್ ಅಂದರ ಅಂದರ ಹೈಮಾ.
ತಿನ್ನಾಕ ತೊಗೊಂಬಂದಿಲ್ಲ ನೀನು. ಆಕಿ ಏನೋ ಒಂದು ಮಾಡಕ್ಕೆ ತೊಗೊಂಬಂದಾಳಂತ್ರಿ. ಇವ್ನ ಖಾಲಿ ಮಾಡಿದ್ರೆ ಅವನ್ನ.
ಇನ್ನ ಎರಡು ಅದಾವ ಅಷ್ಟ.
ಹ್ಞೂ ಈ ಹಣ್ಣು ತೊಗೊಳಕ ಆಕಿ ನಾನು ಕರ್ಕೊಂಡು ಹೋಗ್ಯಮ್ಮ, ತರಕಾರಿ ಹೋಗೊಂಬ, ತರಕಾರಿ ಇಲ್ಲ ಅಂತ ಹೇಳಂದ್ರಿ.
ಹ್ಞೂ ಹ್ಞೂ
ಇದು ತಿಂದೆ.
ಚಲೋ ಮಾಡ್ರಿ ತಗೋರೋ.
ಹ್ಞೂ ರೊಕ್ಕ ಆಕಿ ಏನೋ ಒಂದು ಶಾರ್ಟ್ ವಿಡಿಯೋ ಮಾಡಕ್ಕದ ಅಂತೇಳ್ರಿ, ಮಾಡೋಲ್ಲಕ್ರಿ.
ಹ್ಞೂ
ನಾಳೆ ಬೆಳಗ್ಗೆ ಆರು ಗಂಟೆ.
ಹ್ಞೂ ಮಾಡಿ ಮಾಡಿ ಆರು ಗಂಟೆಗೆ ಆರು ಗಂಟೆಗೆ ಎದ್ದು ಶಾರ್ಟ್ ವಿಡಿಯೋ ಮಾಡಕ್ಕದಮ್ಮ ಆಕಿ.
ಮಾಡಿಬಿಡು, ಯಾಕಾಗ ಏನೇನು ಬೇಕೆಲ್ಲ ಮಾಡ್ತೇವೆ.
ಹ್ಞೂ ಚಲೋ ಅಲ್ರಿ, ಹೌದಿಲ್ರಿ?
ಹ್ಞೂ ಹ್ಞೂ
ಸುಮ್ಮನೆ ಇದ್ದಲ್ಲಿ ಕೊಟ್ರೆ ಸಾಕಾಗೈತ್ರಿ.
ಹ್ಞೂ
ಯಾರು ಏನು ರ್ಯಾಕ್ ಮಾಡ್ಕೊಲ್ರಕ್ಕ, ಯಾರು ಏನು ರ್ಯಾಕ್ ಮಾಡ್ಕೊಲ್ರಕ್ರಿ.
ಹ್ಞೂ ಹಾಂ
ನಂದು ಆರಾಮು ನಿಮ್ದು ಆರಾಮ ನೋಡಮ್ಮ. ನಿಮಗೂ ಅವ್ರು ಮಾಡಿದ್ಮೇಲೆ ನಾ ತೊಗೊಂಡು ಕೊಡ್ತೀನಿ ರೀ, ಉಣ್ಣಿ ಉಣ್ಣಿ ಅಮ್ಮ ಅಂತಂದು. ನಾ ಅವ್ರ ಆಗಿಂದ್ಮೇಲೆ ನನಗೆ ಕರೀತಾರೆ, ಬಾ ಅಮ್ಮ ದಾದಿ ಮನೆ ಹಾಕ್ಯಂದು ಹೋಗ್ಬರ್ರಿ ಅಂತಂದ್ರಿ.
ಹಾಂ
ನಂದು ಚಲೋ ನಿಮ್ದು ಚಲೋ ಅಮ್ಮ, ಸುಮ್ಮನೆ ಇದ್ ಬಿಡನ್ರಿ ನಾವು, ತಲೆ ಕೆಡ್ಸ್ಕೊದ ಬೇಡಮ್ಮ ಯಾರ ಬಗ್ಗೆನ.
ಇಲ್ಲ ಇಲ್ಲ.
ಹ್ಞೂ ಮಾಡ್ರಿ ಕೊಡ್ರಿ, ನಮಗೂ ಕೊಡಾರ ಕೊಡಾರ್ದ್ರ ನೀವು ಹೊಡ್ರಿ ಚಕ್ಡಿ ಅನ್ನನ್ರಿ.
ಹ್ಞೂ
ಮತ್ತೊಂದು ಟೈಮ್ ಬರತ್ತೆ ನೀವು ಇಟ್ಕೊಂಡು ಉಂಡ್ರಿ ಅನ್ನನ್ರಿ, ಮತ್ತೇನೈತ್ರಿ.
ಹಾಂ ಹಾಂ
ಇವನು ಒಂದಿಷ್ಟು ಎತ್ತಿಟ್ಬಿಡುವ ನೀನು ಹಾಕಿ ಅಷ್ಟೇ ಎತ್ತಿಟ್ಕೊಂಡಿಯಲ್ಲ. ಇವನು ತಾ ಇಟ್ಬಿಡು ಅದ್ರೊಳಗೆ, ಒಂದ್ರೊಳಗೆ ಹಾಕ್ಬಿಡು ಇವನು. ಇವನೊಂದು ಇದ್ರೊಳಗೆ ಹಾಕ್ಬಿಡು. ಕ್ಯಾರೆಟು, ಬಿಟ್ರೋಟು, ಸೌತಿಕಾಯಿ.
ಅವೇ ಅದಕ್ಕೆ ಸೌತೆಕಾಯಿ ಕ್ಯಾರೆಟು.
ಆಕೆ ಈಗ ಡೇಟಿಂಗ್ ಮಾಡ್ತಾಳ್ರಿ ನಮ್ಮ ಮರ್ಷಿಯರಿ, ಫುಲ್ ಡೇಟಿಂಗ್ ರೀ.
ಹಾಂ
ಡೇಟಿಂಗ್ ಒಳಗೆ ಇರ್ತಾಳ್ರಿ ಇನ್ಮೇಲೆ ಆಕಿ ರೀ. ಎಲ್ಲ ಈಗ ಏನು ಕಾಡು ಮನುಷ್ಯ ತಿಂತಾರಲ್ಲ ಸೊಪ್ಪು ಗಿಪ್ಪು, ಅದಷ್ಟೇ ತಿನ್ನೋದು ಮೈನ್ ಆಕಿ.
ಹ್ಞೂ ಹಾಂ
ಹ್ಞೂ
ನೀನು ಸ್ವಲ್ಪ ಗಿಫ್ಟ್ ತಿಂತೀನಿ ಕಾಡು ಮನುಷ್ಯರು.
ಇಲ್ವಾ?
ಮತ್ತೆ
ಸೌತೆಕಾಯಿ ಎಲ್ಲ ಬಗ್ಗಿದ್ದು ತಂದಿಗಂದೇವ.
ಹೌದು, ನೆಟ್ಟಗೆಲ್ಲ ಇದ್ದಿದ್ದಿಲ್ಲ ರೀ ಸೌತಿಕಾಯಿ ಎಲ್ಲ ಬಗ್ಗಿದ್ವು ಇದ್ದು ಬಗ್ಗಿದ್ವ ಇದ್ದು ರೀ ಅವು.
ಮೂರು ಮನ್ಸ ಬಂದಾವು ಸೌತೆಕಾಯಿ.
ಒಂದಿನ ಬಿಟ್ರಿ ಅಂದ್ರೆ ಮುಗೀತು ನಿಮ್ಮ ಕತಿ.
ಏನಿಲ್ಲ, ಹಂಗೇನು ಇರಂಗಿಲ್ಲ ಅದು.
ಸೌತೆಕಾಯಿ ಮೂರು ಮನ್ಸ ಬಂದಾವು.
वही कौन से बात कर
ಅರ್ಷಿಯ, ನೀನು ವಾಕಿಂಗ್ ಇವತ್ತು ಎದ್ದಿದಿ, ಹೆದ್ರಾಕತ್ತಾಳಮ್ಮ ಆಕಿ.
ಯಾಕ?
ಬಂದು ಅಪ್ಪಾಗ ಎಬ್ಸಿಂದಂದ್ರ ದಾದಿಮ್ಮ ನನಗೂ ಬಿಡಿಸ್ಕೊಂಡಿರ್ತಾರ ವಾಕಿಂಗ್ ಹೋಗಕ ಅಂತೇಳಂದ್ರಿ.
ಏ ಅಪ್ಪ ಜತ್ತಿದ್ದ.
ಅವ್ರ ಅಪ್ಪನ್ ಕೂಡ ಹೋಗಾಕ್ರಿ. ಅವ್ರ ಅಪ್ಪ ಕೆರೆಗೆ ಹೋಗ್ಕಾರಲ್ರಿ, ಈಕಿ ಹೊಕ್ಕಿನ ಅಂತಂದು ಎದ್ದಾಡ್ರಿ.
ಹ್ಞೂ
ಹೋಗ ಇವ ಅಪ್ಪನ ಎಬ್ಸಂಗಿಲ್ವ, ನಾನು ದಾದಿಮ್ಮ ನನಗೂ ಬಿಡಿಸ್ಕೊಂಡ್ಬಿಡ್ತಾರೆ ವಾಕಿಂಗ್ ಹೋಗಕ ಅಂದ್ರಿ. ನೀವು ಚಿಲ್ಕ ಹಾಕ್ಯಂದ್ ಮಕ್ಕೊಂಡ್ಬಿಟ್ರಿ, ತೆಗ್ದೇ ಇಲ್ಲ ಬೆಳಿಗ್ಗೆ ರೀ.
ಹ್ಞೂ
ಬಂದು ವಾಪಸ್ ಮಕ್ಕೊಂಡ್ಲಕ್ಕಿನ ನೀವು ಹೋಗ್ಬಾರ್ದು ಅಂತಾರಿಪ್ಪ ವಾಕಿಂಗಿಗೆ.
दादी नको बोल रही ಊಟ
ಹ್ಞೂ ಯಾಕ ಊಟ ಕೊಡಿ.
ಊಟಾಗೆ ಚುಪ್ಪ
ಯಾವಸ್ಬೇಡ ಅನ್ನಕತ್ತಾರ ಅಲ್ಲಿ ಆಕಿಗೆ ಎಬ್ಸ್ಬೇಡ ಅಂತ.
ಯಾರ ಹಂಗ ತಗೋದಾದಿ ಮತ್ತು ಅದಿಗೆ ಎತ್ತರ ಆಕೈತಲ್ಲ, ಅದು ಹೆದರಿಕೆ ದಾದಿಗೆ.
ಹೌದನ್ರಿ?
ಹ್ಞೂ
ನಿಮಗೆ ಎಚ್ಚರಾಗದ್ ನಿಮ್ಗೆ ಹೆದ್ರಿಕೇನ್ರಿ?
ಹ್ಞೂ ಆಯ್ತು, ಬೇಡ ಬೇಡ.
ಏನ್ ಆಕಿ ಬೇಡ ಬೇಡ ಅಂತಂದು ಹೇಳಾಕತ್ತೀರಿ? ಆಕಿ ಬೇಡ ಬೇಡ ಅಂತನನ್ರಿ?
ಹಾಂ, ನೀವು ಒಬ್ಬಾಕಿ ಹೋಗು.
ಹಾಂ ಹಾಂ, ನೀವು ಒಬ್ಬೇಕು ಹೋಗ್ಬೇಕಂತವ್ರು ಹೋಗಿ. ಹ್ಞೂ, ಆಕಿಲ್ಲೇ ವಾಕಿಂಗ್ ಮಾಡೋಲಕ್ಕ ದಾದಿ ಮನ್ ಮುಂದೆ ಇತ್ತಂಗಿದ ಅತ್ತಾಗ ಅತ್ತಂಗಿದ ಇತ್ತಾಗ ಮಸೂತಿ ಅಂಗಳದ ಮಾಡೋಲಕ್ಕ ಆಕಿ ವಾಕಿಂಗ್.
ಹ್ಞೂ
ಹ್ಞೂ, ಇಲ್ಲೇ ಚಾ ಮಾಡಿದ್ರಿ ನಮ್ಮ ಅಪ್ಪರು, ನಮ್ಮ ಸುಮನ್ನರು ಎಲ್ಲರೂ.
तुम बोले तो पार्का
ಹ್ಞೂ, ನಮ್ಮ ಅಪ್ಪಾರು ಬಂದ್ರು, ಸುಮನ್ನರು ಬಂದ್ರಿ. ಥಂಡಿ ಹೆಂಗೈತ್ವ ನಿಮ್ಮ ಕಡೆ?
ಜಳ ಬಾಳ ಐತಿ, ಜಗ್ಗ ಜಳ ಐತಿ.
ಜಳ ಐತೆನ? ಅದಕ್ಕೆ ನಮ್ಮ ತಂಗಿ ಕೇಳಿದ್ರ ನಮ್ಮ ಮೊದ್ಲ, ನಿಮ್ಗೆ ಕೇಳಿಲ್ರಿ.
ಅವ್ರು ತಳಗದಾರ ಬೆಚ್ಚಗೈತೆ ಅವ್ರಿಗೆ ಜಳ ಜಳ ಐತಿ.
ಹಾಂ, ಬೆಚ್ಚಗಿರತ್ತೆ ಅವ್ರದ್ದು. ಆಕಿ ಮ್ಯಾಗದ ಅಲ್ರಿ.
ಜಳ ಯಾವ್ದೋ ಥಂಡಿ ಯಾವ್ದೋ ಗೊತ್ತಿಲ್ಲ, ಆಕಿಗ್ ಬೆಚ್ಚ
ಯಾಕ್ರಿ? ಹೋಯ್, ನಮ್ನೇನು ಮನುಷ್ಯರು ಮಾಡಿದ್ರಿ, ಏನು ಮಾಡಿದ್ರಿ ನೀವು? ಜಳ ಯಾವ್ದೋ ಥಂಡಿ ಯಾವ್ದೋ ಅನ್ನಾಕ್ರಿ.
ಜಗ್ಗ ಜಳ ಐತಿ ನಮ್ಮ ಮನಿ ಕಡೆಗೆ.
ನೀವು ಬೆಚ್ಚ ಒಳಗದಿರಿ, ಹಿಂದಕ್ಕಾಕೈತೆ.
ಪುಪ್ಪರಿಗೆ ಪುಪ್ಪರಿಗೆ ಏನ್ ಮಾಡ್ತೇಳಪ್ಪ, ಬೆಚ್ಚ ಮಕ್ಕನ ಅಂದ್ರಲ್ಲ, ಪುಪ್ಪರ್ ಮ್ಯಾಲ್ ಕಳಿಸ್ಬಿಡ್ತೇವೆ.
ಹಾಂ ಹಾಂ, ಹಂಗ ಮಾಡೆ, ಹಂಗ ಮಾಡ
ಪುಪ್ಪರ್ ನಾವು ತಳ ಬರ್ತೀವಿ. ಒಂದಿನ ಮಕ್ಕಂದ್ ನೋಡ್ರಿ,
ಅಂದ್ರೆ ಗೊತ್ತಾಕತ್ತೀವ್ರಿ ಜಳ ಐತೆ ತಂಡ ಐತೆ ಅನ್ನೋದು.
ಜಗ್ಗೈತ್ರಿಪ್ಪ ಜಳ.
ನಮ್ದು ಆ ಕಡೆ ಮನೆ ಕೂತಂದ್ರ ತಂಡ ಹತ್ತಂಗಿಲ್ರಿ, ಇಲ್ಲಿ ಕೂತಂದ್ರ ಗಾಳಿ ಉಗ್ತೈತ್ರಿಪ್ಪ ನಮ್ದು ಫುಲ್ಲು ತಂಡಿ ರೀ.
ಹೌದು, ಗಾಳಿ ಬಾಳ ಐತಿ, ತಣ್ಣನ್ ಗಾಳಿ.
ನಾಳೆ ಅಮ್ಮ ಏನು ಮಾಡ್ತಾರೇನ್ರಿ? ಮಿನುಕ್ ಹೋಗ್ಕಾರ ಏನು ಮಾಡ್ತಾರೇನ್ರಿಪ್ಪ ಅಮ್ಮ?
ಅಲ್ಲಿ ಎ ಸಿ ಯಾರು ಆನ್ ಮಾಡ್ಯಾರ ನೋಡ್ರಿ.
ಬುಧವಾರ ತರ ಅಂತ ಬಿಡ್ರಮ್ಮ,
ಇಲ್ವಾ, ನಾಳೆ ಹೋಗ್ತೇನೆ.
ಬಡೆಮ್ಮಿ
ಬುಧವಾರ ತರ ಅಂತ ಬಿಡ್ರಿ.
ಬೇಡ.
ನಮ್ದು ಬ್ಲೌಸ್ ಬಂತು ನೋಡ್ರಿಪ್ಪ ರೆಡಿಯಾಗಿ.
ನೋಡ್ರಿ ಜಂಪರ್
ನಮ್ಮ ಸಹನ ಹೊಲ್ಕೊಂಬಂದಾಡ್ರಿ, ಚಂದಾಗೈತವ್ರಿ ಅಪ್ಪ,
ಬೇಬಿ ತುಜೆ ಟೈಮ್ नहीं तो.
ಚಲಾಗಿಲ್ಲ.
ಚಲೋ ಆಗೈತ್ರಿ. ಆಕಿ ಡಿಸೈನ್ ಎಲ್ಲ ನಮ್ಮ ನಿಮ್ಮ ಹೊಲ್ದು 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 ಹಳೆ ಆಗಿದ್ಮೇಲೆ ನಿಮ್ಮ ಅವ್ಗೆ ಇಟ್ಟಿದ್ದಲ್ವಾ, ನಿಮ್ಮ ಅವ್ಗೆ ಇಟ್ಟಿದ್ವಲ್ಲ ಬ್ಲೌಸಿಂದ ಹಂಗೆ ಇಡ ಅನ್ಬೇಕ್ರಿ. ಆ ಇದನ್ ರೀ ಡಿಸೈನ್ ಇಟ್ಟಿ ಅಲ್ವಾ ಹಂಗೆ ಇಡುವ ಅನ್ಬೇಕ್ರಿ.
ನಾ ಎಲ್ಲ ಮತ್ ಬ್ಯಾರೆ.
ನಮ್ಮ ಅವ್ಗೆ ಏನು ಇಟ್ಟಿದ್ದೆ, ನಮ್ಮ ಅವ್ಗೆ ಅಂತ ಇಟ್ಟಿದ್ದೆ ಅಂತ ಆಡ್ರಿ ಆಕಿ. ಆಮೇಲೆ ಕಡೆ ಕನ್ಫ್ಯೂಸ್ ಮಾಡ್ಕೊಡುವ, ನಿಮ್ಮ ಅವ್ವನ ಎಲ್ಲ ಜಂಪರ್ ತೆಗೆದು ಇಡು ಅವಾಗ ನೋಡು ಅಂತ ಹೇಳ್ತೀನಿ ರೀ ನಾನು.
ಹೌದನ್ರಿ?
ಹಳೇವಾಗಿರ್ಬೇಕು ಅವು, ಅವಾಗ ಇಡ್ತಾಳ್ರಿ.
ಇನ್ಮೇಲೆ ಅವ್ರ ಅವ್ವನ್ ಜಂಪರ್ ಏನೋ ಹೊಲ್ತೋಡ್ ಎಲ್ಲ ಫೋಟೋ ಹೊಡ್ದು ಇಟ್ಕೊಂತಾಳೆ ಅಪ್ಪ, ಅವಾಗ ಗೊತ್ತಾಕದ ಈಗ ಹಿಂಗ್ ಹೊಲ್ದಿದ್ ನೋಡುವ ನೀ
ಹ್ಞೂ
दे कल देख तो
ಹಂಗೆ ಹಾಂ, ಚಂದ ಆಗೈತ್ರಿ, ಚಂದ.
ಚಂದಾಗಿತ್ತು.
हेलो
ಚಾ ತಗೋರಿ.
अच्छा सब चाह
ಪಾನಿ ಲೇಕ
ಮೊದ್ಲು ಸುಲ್ತಾನ ಕೊಡ್ರಿ ಪಲ್ ಚಾ ರೀ, ನಿಮ್ಮಗ್ ಕೊಡ್ರಿ ಮೊದಲ್ರಿ. ಅಲ್ಲಿ ಸುಲ್ಸಾಕತ್ತಾನ್ರಿ ನಮ್ಮ ಮಕ್ಳಿಗೆ ರೀ ಅವ.
ये बाबा उन्होंने दिलाई शादी में इस बार
ಕಾಸರ ಚಲೋ ಮಾಡತ್ತದ.
ಕಾದಿದಾರೆ ಅಲ್ರಿಪ್ಪ, ಮತ್ತೆ ಏನು ಅವ್ನ ಬದ್ಲಿ ಮತ್ತೆ ನೀವೇನು ರಂದ್ಗಿಂದ್ರಿ ಅಂತಂದು ನನ್ನ ಬಗ್ಗೆ ಹಂಗೆ ಯಾಕೆ ಮಾಡಾಕತ್ತೀರಿ ಅಂತ ನೀವು ಅನ್ಬಾರ್ದಲ್ಲ ಅದಕ್ಕೆ ರೀ. ಹ್ಞೂ, ಬಿಸ್ಕಿಟ್ ತಂಬರ್ವಾ.
ये भी ये भी खाना वापस देने का।
ಯಾವಾಗ್ಲೂ ಹೇಳಿದ್ರಿಪ್ಪ ಹಂಗೆಲ್ಲ. ನೀವೇನ್
तेरे पास पिंक है बोले तो पिंक है इसके पास।
ಅಷ್ಟೇ
सेम सेम।
ನೀ ತಕೊಂಡ್ ಕೊಡು ಸುಲ್ತಾನ್ ಈ ಕಡೆ.
दोनों सेम है।
ये अलग पे सब्सक्राइबर सुनो जैसे ये
बिस्किट डालो ले उसमें।
ಹಮೇ ಬಿಜಿ ವುಮೆನ್,
मामी हरियाणा
ಬಿಜಿ ವುಮೆನ್ ಇರ್ತೀವಿ ನಾವು. ನೀ ಹಂಗ ಚಪ್ಪರ್ ತಗೊಂಡ್ ಉಟ್ಕೊಂಡ್ ನೋಡು ಉಟ್ಕೊಂಡ್ ನೋಡು ಅಂದ್ರೆ ಇವ್ ನೋಡಿ ಚಾ ಬಿಸ್ಕಿಟ್ ಚಲೋ ಚಾ ಇರತ್ತಾವ ಫೋನ್ ಮೇರಾ.
पुप्पू ये तू दिला इसने अभी देखो हम पुप्पू दिला।
ಪಪ್ಪು ದಿಲಾಸ್ಕತೆ ಬಿ ಕೆತ್ತೆ ಬಾರ್ ಬೋಲ್ತಿ ಎರ್ಷಿ ಆತು.
ए वो बार बोलना हुआ।
ಎಷ್ಟು ಸಲ ಅದು ಹಂಗ ಹೇಳೋದು, ಪುಪ್ಪು ದಿಲಾಯ್ಸ ಪುಪ್ಪು ದಿಲಾಯ್ಸ ಬಿ ದಿಲಾ ತನಕ ಬಲಿಕೆ ಪುಪ್ಪು.
पेन को फाड़ते का बोल गया।
ನೋಡು ಉಟ್ಕೊಂಡ್ ಹರಿಯ ಮಟ್ರ ಹೇಳ್ಬೇಕಂತ ನೋಡು.
तेरा
तेरा ಹೊಲಸು ಬಿಸ್ಕಿಟ್ ನಕ್ಕೋ ಮಾಮ ಮಜೆ.
ये ले गए ಅವನ್ ಡಾಲಿ ತೋಡ್ಕೋ.
नको नको ಸಾಟ ಮಾಮ.
ಹೇಗೆ?
ದಾದಿ ಮತ್ತೆ ಚಾ ಕೊಡ್ದು ಬಿಸ್ಕಿಟ್ ಅದ್ರಾಗ ಇಟ್ಟು ಕೊಟ್ರನ್ರಿ.
ಇಲ್ವಾ ಹಾಕಿಲ್ವಾ ನಾ ಇನ್ನು ಪುಡಿ ಹಾಕಿದ್ದೆ.
ಮುಟ್ಟಿಲ್ಲ ಮತ್ತ ಪುಡಿಯಾರ ಹಾಕಿರಲ್ರಿ, ಅವಂಗ ಹೋಗ್ಬೇಕಲ್ರಿ ಅದು.
ಪುಡಿ ಹಾಕೇನಿ ಹಾಕ್ಯಾಗ ಬಿಚ್ಚಾನ.
तू टेंशन नको ले मला मैं खाने पीने
ಹಾಂ, ಅದ ತಗೋರಿ ನಮ್ಮ ಸಾನಿಯರಿ. ಖಾನೆ ಪಿನೆ ಹ್ಞೂ ಅಂತಾಳ್ರಿ ಆಕಿ, ಖಾನೆ ಪಿನೆ ಹ್ಞೂ ಅಂತ.
ಈಗ
ಮತ್ತು ಅಣ್ಣ ತಮ್ಮ ಬಂದಾರ ಇವ್ರು, ಏನು ಮಾಡಕತ್ತ ತಡಿ ಅಂತಂದ್ರಿ. ಮತ್ತೆ ಹಿಂಗೆ ಇಣಿಕ್ ಹೋಕ್ಕಾರಂತ್ರಿ ಇವ್ರು, ಹೇಳ್ತಾನ್ರಿ ಅವನು. ಮತ್ತೆ ಹಿಂಗೆ ಇಣಿಕ್ ಹೋಕ್ಕಿರನ, ಹಣಿಕ್ ಹಾಕು ನೋಡಿ ಹೋಕ್ಕಿರನ. ಹ್ಞೂ, ಎದಕ್ಕೆ ಬಂದಿದ್ರಿ ಈಗ ಮತ್ತೆ? ಎಲ್ಲಡಿಕೆ ತೊಗೊಳಕ ನಿಮಗ?
ಚಿಕನ್ ಬರ್ತಾರ ಅವ್ರು ಅವಾಗ ಅವಾಗ.
ಏ ನಿಮ್ಮ ಅಣ್ಣಗ? ಹಾಂ, ಹೌದಾ?
ಚಿಕನ್ ಅದು ಮಾಡ್ತಾರಂತ.
ಭಾಳ ಏನ್ ತಿನ್ನಂಗ ಇಲ್ಮ ಇವ್ರು. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ದಾಗಿ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.